ಮತ್ತು ನೀವು ಯಾವುದೇ ಮಾಲ್ಗಳಿಗೆ ಹೋಗಿ ಎಲ್ಲೇ ಹೋಗಿ ಯಾರೇ ಆದರೂ ಸಹ ಬೇರೆ ಭಾಷೆಯವರೇ ನೀವು ಮಾಲ್ಗಳ ಸಿನಿಮಾಗಳಿಗೆ ಬಿಡಿ ಹೋಗಿ ನೀವು ಮುಜರಾಯಿ ಇಲಾಖೆ ಅಂಡರ್ ಅಲ್ಲಿ ಯಾವುದೇ ದೇವಸ್ಥಾನಗಳಿಗೆ ಹೋದರೂ ಸಹ ನಿಮಗೆ ಅನ್ಯ ಭಾಷೆಗರೇ ಅಲ್ಲಿ ಕನ್ನಡಿಗರು ಇಲ್ಲವೇ ಇಲ್ಲ ನೀವು ಬೇರೆ ಒಂದು ರಾಷ್ಟ್ರಗಳಿಗೆ ಬೇರೆ ಒಂದು ರಾಜ್ಯಗಳಿಗೆ ಹೋದರೆ ಅಲ್ಲಿನ ಲೋಕಲ್ ಇವಾಗ ನೀವು ತಿರುಪತಿಗೆ ಹೋಗ್ತೀರ ತಿರುಪತಿನಲ್ಲಿ ನೀವು ಯಾವತ್ತಾದ್ರೂ ಕನ್ನಡಿಗರು ಇರುವಂಥದನ್ನ ನೋಡಿದ್ದೀರಾ ನೀವು ಮಾತಾಡೋವಂಥದನ್ನ ನೋಡಿದ್ದೀರಾ ನೀವು ನೀವು ಬನ್ನಿ ಎಲ್ಲೂ ಬೇಡ ನಮ್ಮ ಬನ್ಶಂಕರಿ ದೇವಸ್ಥಾನಕ್ಕೆ ಬನ್ನಿ ಬನ್ನಿ ಎಷ್ಟು ಜನ ಅನ್ಯ ಭಾಷೆ ನಾವು ತೋರಿಸ್ತೀವಿ ಸ್ನೇಹಿತರೆ ಇದೆಲ್ಲಾನು ಸಹ ಕೊನೆಗೊಳ್ಳಬೇಕಂದ್ರೆ ಧೀಮಂತವಾಗಿ ಎಲ್ಲ ಹೋರಾಟಗಳಲ್ಲೂ ಸಹ ತುಂಬಾ ಆತ್ಮೀಯವಾಗಿ ತಗೊಂಡು ಇದು ನನ್ನ ಕರ್ತವ್ಯ ನಾವು ಹುಟ್ಟಿರೋದೆ ಇದಕ್ಕೋಸ್ಕರ ಅನ್ನೋ ರೀತಿಯಲ್ಲಿ ಹೋರಾಡೋ ಅಂತ ನನ್ನ ಆತ್ಮೀಯ ಸಹೋದರಾದಂತ ಅಣ್ಣನಾದಂಥ ಗೌಡ್ರಿಗೆ ದಯವಿಟ್ಟು ಬೆಂಬಲವನ್ನ ಕೊಡಿ ಅಂತ ಈ ಮುಖಾಂತರ ಅವ್ರು ಯಾವುದೂ ಇದುವರೆಗೂ ತಮ್ಮ ಸ್ವಾರ್ಥಕ್ಕೋಸ್ಕರನೋ ಮತ್ ಹೋರಾಟ ಮಾಡ್ತಾ ಇಲ್ಲ ಮೊನ್ನೆನೂ ಜೈಲಿಗೆ ಹೋಗಿ ಬಂದರು ಬಹಳ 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 ಬೇಜಾರಾಗಿತ್ತು ಅಂದ್ರೆ ನಾನು ಹೋಗಿ ಟೈಮಲ್ಲಿ ಅವ್ರಿಗೆ ಹುಷಾರಿರ್ಲಿಲ್ಲ ಅವರು ಮಾತ್ರೆಗಳು ತಗೊಂಡಿರಲಿಲ್ಲ ಕಾರಣ ಏನು ಅಂದರೆ ಅವ್ರ ಜೊತೆನಲ್ಲಿ ಹತ್ತಾರು ಜನ ರಕ್ಷಣಾ ವೇದಿಯ ಕಾರ್ಯಕರ್ತರನ್ನ ಬಂಧಿಸಿದ್ರು ಅಷ್ಟೂ ಜನರ ಫ್ಯಾಮಿಲಿಗಳ ಬಗ್ಗೆ ಅವ್ರು ಚಿಂತೆ ಮಾಡ್ತಾ ಇದ್ರೆ ಹೊರತು ಅವ್ರ ಮನೆಯಿಂದ ಏನೊಂದು ಊಟ ಕಳಿಸ್ತಾರೆ ಅದನ್ನು ತಿಂತಾ ಇದ್ರೆ ಹೊರತು ಅವ್ರ ಮಾತ್ರೆನೂ ತಗೊಂಡಿಲ್ಲ ಔಷಧಿನೂ ತಗೊಂಡಿಲ್ಲ ಕೈಗಳೆಲ್ಲ ನಡುಕ್ತಾ ಇತ್ತು ನನಗನ್ನಿಸ್ತು ಯಾಕೆ ಬೇಕು ಈ ಮನುಷ್ಯನಿಗೆ ಇವರೊಬ್ಬರೇನ ಕರ್ನಾಟಕಕ್ಕೆ ಕನ್ನಡಕ್ಕೆ ಹೋರಾಟಗಾರರು ಮನೆಯಲ್ಲಿ ಅವ್ರ ಹೆಂಡತಿ ಮಕ್ಕಳು ಬೇಜಾರು ಮಾಡ್ಕೊಂಡಿದ್ದಾರೆ ಆರೋಗ್ಯ ಸರಿ ಇಲ್ಲ ಇವ್ರು ಯಾಕೆ ಹೋರಾಡ್ತಾ ಇದ್ದಾರೆ ಅಂತ ಸಿ ಹಂಸಲೇಖ ಅವರೊಂದು ಹಾಡನ್ನ ಬರೆದಿದ್ದಾರೆ ಹುಟ್ಟೋದು ಯಾಕೆ ಸಾಯೋದು ಯಾಕೆ ಏನಾದರೂ ಸಾಧಿಸಿ ಹೋಗೋದಕ್ಕೆ ಅಂತ ಅದಕ್ಕೆ ಏನಾದರೂ ಕನ್ನಡಕ್ಕೆ ಒಂದು ಉದಾಹರಣೆ ಅಂತಿದ್ರೆ ನಮ್ಮ ನಾರಾಯಣಗೌಡರು ಅಂತ ಇದೇ ತಟ್ಕೊಂಡು ನಾನು ಹೇಳ್ತೀನಿ ಅಷ್ಟು ಜನ ಕಾರ್ಯಕರ್ತರ ಅವರ ಶ್ರೀಮತಿಯರ ನಂಬರನ್ನು ತಗೊಂಡು ನಾನು ಫೋನ್ ಮಾಡಿದಾಗ ಆ ಎಲ್ಲ ಹೆಣ್ಮಕ್ಳು ಹೇಳಿದೊಂದೇ ವಿಚಾರ ಅಣ್ಣ ಇಲ್ಲಿ ಬಿಡಿಯೋಣ ಯಜಮಾನ್ರು ಜೈಲಲ್ಲಿ ಅವ್ರು ಕಳ್ಳತನ ಮಾಡಿ ಜೈಲಿಗೆ ಹೋಗಿಲ್ಲ ಅಣ್ಣ ಕನ್ನಡಕ್ಕೋಸ್ಕರ ಹೋರಾಡಿ ಹೋಗಿದಾರಣ ಆ ಎಲ್ಲ ಹೆಣ್ಮಕ್ಕಳಿಗೂ ನನ್ನ ಹೃತ್ಪೂರ್ವ ವಂದನೆಗಳು ಕನ್ನಡದ ಮೇಲೆ ಇರ್ತಕ್ಕಂಥ ಆ ಅಭಿಮಾನಕ್ಕೆ ಅದೇ ಅಭಿಮಾನ ಕರ್ನಾಟಕದಲ್ಲಿ ಜೀವಿಸ್ತಾ ಇರ್ತಕ್ಕಂಥ ಎಲ್ಲ ಜೀವಗಳಲ್ಲೂ ಬರಲಿ ಅಂತ ಹೇಳ್ತಾ ವೇದಿಕೆಗೆ ಬಹಳ ಪ್ರೀತಿನ ಬರ್ಮಾಡ್ಕೊಂಡಂಥ ಅಂತ ಹೇಳಲ್ಲ ಆ್ಯಕ್ಚುಲಿ ಇದು ನಂದೇ ವೇದಿಕೆ ಇದು ನನ್ನ ಮಾತೃ ವೇದಿಕೆ ಇದು ಸೊ ಬಹಳ ಹೆಮ್ಮೆನಿಸೋದು ಅಂದರೆ ಪೂಜಾ ಗಾಂಧಿ ಅವರ ಬಗ್ಗೆ ಅವರು ನಮ್ಮ ರಾಜ್ಯದವರಲ್ಲ ಪಂಜಾಬಿಯವರು ಈಗ ತಾನೇ ಹೇಳ್ತಾ ಇದ್ರು ಅವರ ಯಜಮಾನ್ರು ಸಹ ಮಹಾರಾಷ್ಟ್ರದವರು ಅಂತ ಆದ್ರೂ ಸಹ ಈ ನೆಲದ ಜನ ಅವರು ಮಾಡಿದ ಸಿನಿಮಾವನ್ನು ಒಪ್ಪಿಕೊಂಡ್ರು ನಮ್ಮನ್ನು ಇಲ್ಲಿ ಉಳಿಸಿ ಬೆಳೆಸ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಆಕೆ ಸಂಪೂರ್ಣ ಕನ್ನಡತಿಯಾಗಿಯೇ ಬದಲಾಗಿ ಹೋಗಿದ್ದಾರೆ ಇವತ್ತು ಕೇಳ್ತೀನಿ ಎಷ್ಟು ಜನ ಮಂತ್ರ ಮಾಂಗಲ್ಯ ಅನ್ನೋದು ಗೊತ್ತಿದೆ ರೀ ಮಂತ್ರ ಮಾಂಗಲ್ಯ ಮದುವೆ ಎಷ್ಟು ಜನ ರೀ ನಾವು ವಿಶೇಷವಾಗಿ ಈ ಮಾತನ್ನು ನಾನು ರೈತರಿಗೆ ಹೇಳ್ತೀನಿ ದಯವಿಟ್ಟು ತಪ್ಪಾಗಿ ತಿಳ್ಕೊಳ್ಬೇಡಿ ಯಾರೂ ನಾನು ರೈತರು ಆತ್ಮಹತ್ಯೆಗಳು ಮಾಡಿಕೊಂಡಾಗ ಸಾಕಷ್ಟು ಹಳ್ಳಿಗಳಿಗೆ ಅವ್ರ ಊರುಗಳಿಗೆ ಭೇಟಿ ಕೊಟ್ಟಿದ್ದೀನಿ ಅಲ್ಲಿ ಅಕ್ಕಪಕ್ಕದವ್ರು ಹೇಳಿದ್ದು ಅಂದರೆ ಅದರಲ್ಲಿ ಸಾಕಷ್ಟು ಸಾವು ನೋವುಗಳಾಗಿರೋದು ನಿಜಕ್ಕೂ ಬೆಳೆ ಇಲ್ಲ ಅನ್ನೋ ಕಾರಣಕ್ಕೆ ಒಂದು ಕಡೆ ಆಗಿದೆ ಸಾಲ ಮಾಡಿದರೆ ತೀರಿಸೋಕೆ ಆಗಿಲ್ಲ ಅನ್ನೋ ಒಂದು ಕಡೆ ಆಗಿದೆ ಆದರೆ ಹೆಚ್ಚಿಗೆ ಸಾಲ ಮಾಡಿರೋವಂಥವ್ರು ಅವನು ತನ್ನ ಮಗಳ ಮದುವೆನ ಹಂಗೆ ಮಾಡ್ದೆ ಹಿಂಗೆ ಮಾಡ್ದ ಅವನ್ ನೂರ್ ಮಡಿ ಉಡಿಸ್ದ ನಾನ್ ನೂರೈವತ್ತು ಮರಿ ಉಡಿಸ್ತೀನಿ ಈ ರೀತಿ ಸಾಲ ಮಾಡಿ ಆತ್ಮಹತ್ಯೆ ಮಾಡಿಕೊಂಡ್ರು ಸುಮಾರು ಜನ ಇದ್ದಾರೆ ದಯವಿಟ್ಟು ತಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತೀನಿ ಸಾಧ್ಯ ಆದಷ್ಟು ಮದುವೆಗಳನ್ನ ಸರಳವಾಗಿ ಆಚರಣೆ ಮಾಡಿ ಕಷ್ಟಪಟ್ಟು ಸಾಲ ಮಾಡಿ ಮನೆ ಕಟ್ಟಿರ್ತೀರ ನಿಮಗೆ ಯಾರು ಬೇಕೋ ಅವ್ರ ಮುಖ್ಯಸ್ಥರನ್ನ ಕರೆದು ಅಥವಾ ಯಾರಿಗೂ ಏನು ಇಲ್ಲದೇ ಇರೋರನ್ನ ಕರೆದು ಊಟ ಹಾಕಿ ಅದಕ್ಕೊಂದು ಅರ್ಥ ಇರತ್ತೆ ಅದು ಬಿಟ್ಟು ಎಲ್ಲ ಇರೋರನ್ನ ಕರೆದು ನಮ್ಮ ಪ್ರೆಸ್ಟೀಜ್ ತೋರಿಸ್ಕೊಬೇಕು ನಾವು ಊರಲ್ಲಿ ಕಟ್ಟದೇ ಇರೋ ಮನೆ ನಾವು ಕಟ್ಟಿದ್ದೀವಿ ಬಂದ್ರೆ ಯಾ ನಿಮ್ಮ ಮರಿಗಳು ಹೊಡೆದು ಊಟ ಹಾಕ್ತೀವಿ ಅಂದರೆ ಆತ್ಮಹತ್ಯೆನೇ ಗತಿ ಆಗುತ್ತೆ ದಯವಿಟ್ಟು ಆ ರೀತಿ ಮಾಡಬೇಡಿ ಅಂತ ಹೇಳ್ತಾ ಸರಳವಾಗಿ ಬದುಕೋದನ್ನ ಕಲ್ಲಿ ಅಂತ ಹೇಳ್ತಾ ಗೌಡ್ರೆ ಎಲ್ಲ ಕನ್ನಡಪರ ಪರ ಹೋರಾಟಗಳಿಗೆ ನಿಮ್ಮ ಜೊತೆಲಿ ನಾವು ಸದಾ ಇದ್ದೇ ಇರ್ತೀವಿ ನೀವು ನಮ್ಮ ಬೆನ್ನೆಲುಬಾಗಿ ನೀವು ನಮ್ಮ ನಾಯಕರಾಗಿ ಇಡೀ ಕರ್ನಾಟಕ ಕರ್ನಾಟಕದ ಪ್ರತಿ ಮನೆಯಲ್ಲೂ ಸಹ ನಿಮ್ಮ ಫೋಟೋ ಪ್ರತಿಯೊಬ್ಬ ಕನ್ನಡಿಗರು ಹಾಕ್ಕೊಳ್ಬೇಕು ಆ ರೀತಿ ಬದುಕಿದ್ದೀರಾ ಬದುಕ್ತಾ ಇದ್ದೀರಾ ನಿಮ್ಮ ಹೋರಾಟಕ್ಕೆ ಜಯವಾಗಲಿ ಜೈ ಹಿಂದ್ ಜೈ ಕರ್ನಾಟಕ ಮಾ